ಎಂಟ್ರಿ ಗಾಯ್ಸ್, ಎಂಟ್ರಿ ಆಗ್ತಾ ಇದೀವಿ.
ಸುಸ್ವಾಗತ.
ಸ್ವಾಗತ ಸುಸ್ವಾಗತ. ಸಾಕು, ಆಫ್ ಮಾಡಿ.
ದೇವರಾಯನದುರ್ಗ ಜಾತ್ರೆ, ಜಾತ್ರೆಗೆ ಹೋಗಿ ತೋರಿಸ್ತೀನಿ ನಿಮ್ಗೂ ಜಾತ್ರೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಗಾಡಿ ಓಡಿಸ್ತಾ ಇದ್ದೀವಿ. ಗಾಡಿ ನೋಡಿ ಎಷ್ಟೋ ಬರ್ತಾವೆ. ಇದು ಊರ್ಗೆರೆ ಟು ದೇವರಾಯನದುರ್ಗ ರೋಡು. ನೈಟ್ ಹೊತ್ತೆಲ್ಲ ಚೆನ್ನಾಗಿರುತ್ತೆ.
ಅಂಕಲ್ ಇಲ್ಲಿ ನೋಡಿ, ಏನೋ ಮಾಡ್ಕೊಂಡಿದ್ದಾರೆ.
ಬಟ್ ಪೊಲೀಸ್ನವ್ರು ದೊಂಬ್ತಾರೆ. ವಾಚ್ ಹಂಗೆ ನೋಡ್ತಾ ಇರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾಲ್ಕು ಗಾಡಿ ಅಲ್ಲೇ ಹೊರಟೋಗವೆ.
ಜಲ್ಲಿ, ಜಲ್ಲಿ.
ಏ, ಹಂಗೈತ ಹಿಂಗೆ ವಿಡಿಯೋ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ,
ದೇವರಾಯನದುರ್ಗಕ್ಕೆ ಹೋಗೋಣ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹೋಗಿ ಹೋಗಿ ಜನರೇ, ಹೋಗಿ ಹೋಗಿ ಜನರೇ.
ನೋಡಿ ಯಾರು ಮೊಬೈಲ್ ಮಗ ಮೊಬೈಲ್ ನೋಡ್ತಾ ತಿರ್ಕೊಂಡು ಹಿಂದಕ್ಕೆ.
ಸರಿ ಸರಿ, ನನ್ನ ಶಿಷ್ಯ.
ಗೈಸ್ ನೋಡಿ, ಬಂದಿದೀವಿ ಇವಾಗ ದೇವರಾಯನದುರ್ಗ ಎಂಟ್ರೆನ್ಸ್. ಇಲ್ಲಿಂದ ಸ್ಟಾರ್ಟ್ ದೇವರಾಯನದುರ್ಗ ಒಳಗಡೆ. ಗಾಡಿಗಳು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಐತೆ, ಇನ್ನ ಗೊತ್ತಿಲ್ಲ, ಒಳಗ್ ಹೋದಾಗ ಗೊತ್ತಾಗುತ್ತೆ ಜಾಸ್ತಿ ಆಗೈತೆ ಕಡಿಮೆ ಆಗೈತೆ. ಕ್ಯಾಮ್ರಾ ಸ್ವಲ್ಪ ಕ್ಲಾರಿಟಿ ಕಡಿಮೆ, ಅಡ್ಜಸ್ಟ್ ಮಾಡ್ಕೋಬೇಕು.
1 ಮಿಲಿಯನ್ ಮಾಡಿ ಗಾಯ್ಸ್, ಒಂದ್ ಕ್ಯಾಮ್ರಾ ಕೊಡಿಸ್ತೀನಿ. Just fucking 1 million guys.
ನನ್ನ ತಮ್ಮ ನೋಡ್ರಿ ರಿಕ್ವೆಸ್ಟ್ ಮಾಡ್ತಾವ್ರೆ ಏನು.
ಮಾಡಿ guys, please guys, 1 million guys, please guys.
ಯಾರಪ್ಪ ಹುಚ್ಚು ತರ ವಿಡಿಯೋ ಮಾಡ್ತಾರೆ ಅಂತ ಅನ್ಕೋಬೇಡ್ರಿ. ಅನ್ಫಿಲ್ಟರ್ಡ್,
Unfilter ನಮ್ದೆಲ್ಲ ಗಾಯ್ಸ್, ನಮ್ದೆಲ್ಲ ಏನೇನು ಇಲ್ಲ ಗಾಯ್ಸ್, ನಮ್ದೇನಿದೆ ಎಲ್ಲ ತೋರ್ಸುತ್ತೆ ಗಾಯ್ಸ್, ನಮ್ದೆಲ್ಲ ತೋರಿಸ್ತೀವಿ ಗಾಯ್ಸ್.
ಫುಲ್ ಅನ್ಫಿಲ್ಟರ್,
ಸಬ್ಸ್ಕ್ರೈಬ್ ಮಾಡಿ guys.
full raw video.
Full raw video guys,
YouTube ಇಷ್ಟೆಲ್ಲ ಹಿಂಗ್ ಯಾರು ಮಾಡಿರಲ್ಲ, ಆ ತರ ವಿಡಿಯೋ ಮಾಡ್ತೀವಿ ನೋಡಿ.
ಆ ತರ ವಿಡಿಯೋಸ್ ಮಾಡ್ತೀವಿ ಗಾಯ್ಸ್.
ಇಲ್ಲಿ ಚಮಕ್ ಕೊಡ್ತೀವಿ, ಆದ್ರೂ ಕೊಡಲ್ಲ. ಜೀವನದಲ್ಲಿ ಬಹಳ ಆಸೆ ಐತೆ.
ಓ ಗಾಯ್ಸ್, ಇವ್ರಂದ್ರೆ ಮದ್ವೆ ಆಗಿದ್ದಾರೆ, ನಮ್ದು ಅದು ಇಲ್ಲ ಗಾಯ್ಸ್.
ಬಂತು ಗಾಯ್ಸ್.
ಬಂತು ನೋಡ್ರಿ ದೇವರಾಯನದುರ್ಗ.
ಬಂತು.
ದೇವರಾಯನದುರ್ಗ ಎಂಟ್ರಿ. ಪೊಲೀಸ್ನವ್ರಿಗೆ ಬೇರೆ 20 ರೂಪಾಯಿ ಕೊಡ್ಬೇಕೇನಪ್ಪ?
ಗಾಯ್ಸ್, ಸ್ಟಾಪ್.
ಅಲ್ಲಿ ಅದ್ದಿಡಿ ಅದ್ದಿಡಿ ಕಾಣಬೇಕು ಮರಿ. ನೋಡಿ, ದೇವರಾಯನದುರ್ಗ ಬಂದ್ವಿ ಜಸ್ಟ್. ಅಲ್ಲಿ ಇಡಿ.
ಜಸ್ಟ್ ಅರೈವ್ಡ್. ಅದು ಅಲ್ಲಿ ಹಿಡ್ದಿದ್ದೀನಿ. ಓಹೋ, ಇಲ್ಲೇನೋ ನಡೆಸ್ತವ್ರೆ.
ಎಲ್ಲ ಇಲ್ಲೇ ಯಾರು ನಂಬರು ನಮ್ಮ ತೋರ್ಸಪ್ಪ. ಗಾಡಿ ಪಾರ್ಕಿಂಗ್ ಇಲ್ಲೇ ಮಾಡ್ಬೇಕು.
ಫಿಗರ್ನೆಲ್ಲ ನೋಡ್ದಂಗೈತಲ್ಲ.
ಯಾರು ಫಿಗರು?
ಅದ್ ನೋಡಿ ಗಾಯ್ಸ್, ನನ್ನ ಹೆಂಡ್ರು.
ಪಿಲ್ಟೋ ಬರ ಇಲ್ಲಿ.
ಪಿಲ್ಟು ಪಿಲ್ಟು ಅವರು.
ನೋಡ್ರಿ, ಯಾವ್ದೋ ನಾಟಕ ಸ್ಟಾರ್ಟ್ ಮಾಡ್ತಾವ್ರೆ. ವಾಯ್ಸ್ ಖರಾಬಾಗಿ ಬರ್ತೈತೆ, ಆಮೇಲೆ ರೆಡಿ ಮಾಡ್ಕೋಬಹುದು. ನಾಟಕ ನಾಟಕ. ನೋಡಿ, ಸಿಕ್ಕಾಪಟ್ಟೆ ಜನ ಅವ್ರು ಇಲ್ಲಿ.
ಏ bro, full huge fans for ನಾಟಕ ಬ್ರೋ.
ಇಲ್ಲಿ ನೋಡ್ರಿ, ಪೊಲೀಸ್ನವ್ರು, ಆರಕ್ಷಕರು ಜನ ರಕ್ಷಣೆ ಮಾಡಕ್ ಬಂದವ್ರೆ. ನೋಡ್ಕೊಳ್ರಿ ಅವ್ರನ್ನು. ಈ ಬೋರ್ಡ್ ನೋಡ್ಕೊಳ್ರಿ, ತುಂಬಾ ಎಚ್ಚರಿಕೆ ಈ ಕಡೆ ಎಲ್ಲ ಜಾತ್ರೆಗೆಲ್ಲ ಬಂದಾಗ. ಸರ
ಈ ಜಾತ್ರೆ ಎಲ್ಲಿ ನಡೀತಾ ಇದೆ ಅಂದ್ರೆ ದೇವರಾಯನದುರ್ಗ, ತುಮಕೂರು ತಾಲೂಕ್.
ಬೋರ್ಡೇ ಕಾಣ್ತಿಲ್ವಲ್ಲಪ್ಪ.
ಬಾ ಹೋಲಿ, ಪರವಾಗಿಲ್ಲ, ಇನ್ನೊಂದು ಹೊಸ.
ಸರ ಕಳ್ಳರಿದ್ದಾರೆ, ಎಚ್ಚರಿಕೆ. ಬೆಂಕಿಪಟ್ಟಣ ಕಾರು, ಬೆಂಕಿಪಟ್ಟಣ ಕಾರು. ನೋಡ್ರಿ, ಇದು ಎಂಟ್ರೆನ್ಸ್ ದೇವಸ್ಥಾನದ್ದು. ಆಟ ನೋಡು, ಎಲ್ಲಿ ನೋಡಿರು RCB, Mumbai, Chennai. Friends ನೋಡಿ, ಇಲ್ಲಿ ನಮ್ಮ ಪುನೀತ್ ಅನ್ನೋ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಬೇರೆ ಎಂತಗೂ ಜಾತ್ರೆ, ಅವ್ರ ಮನೆನೂ ಇಲ್ಲೇ ಅಲ್ವಾ ಇರೋದು. ಹೆಂಗೋ ಊಟಕ್ಕೆ ಬಲವಂತ ಮಾಡ್ತಾರೆ, ಎರಡು ಸಲ ಬೇಡ ಅಂತೀವಿ, ಮೂರನೇ ಸಲ ಕುಕ್ಕೊಂಡು ಹೋದಾಗ ಕೈ ತೊಳ್ಕೊಂಡು. ಲೊಕೇಶನ್ ನೋಡ್ರಿ, ಇದು ಏನು ಸಖತ್ತಾಗಿದೆ. ಕಲ್ಯಾಣಿ, ಇದೆಲ್ಲ ಕಲ್ಯಾಣಿ. ನೀರು ಫುಲ್ ಆಗತ್ತಲ್ಲ ಬ್ರೋ. ಮನೆ ಯಾವ್ದು ಗೊತ್ತಾ? ಅಲ್ಲಿ ಕಾಣ್ತಿದ್ದೀರ ಅಲ್ಲಿ ವೈಟ್ ಕಲರ್ ದೊಡ್ಡದು, ಅದೇ ಬಿಲ್ಡಿಂಗು.
ಎಲ್ಲ ಕುಂತ.
ಹೊಸ ಮನೆ, ಇನ್ನು ರೀಸೆಂಟಾಗಿ ಕಟ್ಟಿರೋದು. ನೋಡ್ರಿ, ಇದು ದೇವರಾಯನದುರ್ಗ ಕಲ್ಯಾಣಿ. ಜಾತ್ರೆ ಕುದುರೆ ಎಲ್ಲ ಬಂದವೆ.
ನೋಡು ಮಗ, ನೋಡು ಮಗ, ಜಾತ್ರೆ.
ಕುದುರೆ ಕುದುರೆ ಇನ್ ಜಾತ್ರೆ ಏನಾ?
ಇಲ್ಲ, ಹಿಂಗೋಗಿ ಕಟ್ಟೋಡೆ ಅಂತ ಮಾಡ್ಕೊ ವಿಡಿಯೋ ನೀನು.
ಜಾತ್ರೆ ನೋಡ್ರಿ, ದೇವಸ್ಥಾನ ಇನ್ನು ಸ್ವಲ್ಪ ದೂರ ಸಿಗ್ತೈತೆ. ಕರಾಪುರಿ ಸಿಂಹ.
ಹಿಂಗೆ ನಡೀತದೆ ಹಿಂಗೆ.
ನೋಡ್ರಿ, ಇಲ್ಲೆಲ್ಲ ಅಂಗಡಿ, ಜಾತ್ರೆ.
ಜಾತ್ರೆ ವೈಬ್ಸ್.
ಶಿಷ್ಯ ನೋಡ್ರಿ ಪಿಪಿ ಮಾಡ್ತಾವನೆ. ಜಿಲೇಬಿ, ಖಾರಾಪುರಿ, ಚಕ್ಲಿ.
ಫೇಮಸ್ ಫೇಮಸ್ ಫೇಮಸ್. ಬೆಳಗಿಂದ ಫುಲ್ ರಶ್ ಇತ್ತು ಬ್ರೋ. ಕೆಲಸ ಇದ್ರಿಂದ
ಬೆಳಗ್ಗೆಯಿಂದ ಫುಲ್ ರಶ್ಶು. ನಾವು ಬಂದಿರ್ಲಿಲ್ಲ, ಬಿಸಿಲು ರಶ್ಶು ಅಂತ.
ಬ್ರೋ, ಕೆಲಸ ಇತ್ತು, ಮುಗಿಸ್ಕೊಂಡು ಈಗ ಬಂದಾರೆ.
ನಮ್ ಬ್ರೋಕ್ ಬೇರೆ ಕೆಲ್ಸ ಇತ್ತು.
ನಿಮಗೆ ಹೇಳ್ತಾ ಇರೋದು
ನೋಡ್ರಿ ಇಲ್ಲಿ ಯಾರಿಗಾದ್ರೂ ಪಿಪಿ ಗಿಪಿ
ಬ್ರೋ, ಫುಲ್ ಬಿಸಿ ಇವತ್ತು, ಬಿಸಿ ಬೇಕಿದ್ರೆ ಇಲ್ಲೇ
ಏನಾದ್ರೂ ಬೇಕಿದ್ರೆ ಹೇಳಿ, ತಾಬತ್ತಿ ಒಂದು ಇಲ್ಲಿಂದಾನೇ ಕಳ್ಸ್ಕೊಡ್ತೀವಿ ನಮ್ಮ ಫಾಲೋವರ್ಸ್ಗೆ.
ಕೆಲ್ಸ.
ಇದು ನೋಡ್ರಿ, ಇದು
ಹಾ ಸಾಲಿ
ದೇವಾ
ಕೊಡ್ತವ್ರೆ,
ನೋಡಿ ಫೈನ್ಸ್. ಇಲ್ಲಿ ಪ್ರಸಾದ ಕೊಡ್ತಾವ್ರ ನೋಡ್ರಿ, ಪ್ರಸಾದ. ನಮ್ ಜೊತೆ ನಾಲ್ಕು ಜನ ಬಂದ್ರು,
ಕಾಣೆ ಆಗ್ಬಿಟ್ಟವ್ರೆ.
ಕಾಣೆ ಆಗ್ಬಿಟ್ಟವ್ರೆ.
ಪ್ರಸಾದ ಅಂದ್ರೆ ಇಲ್ಲೇ, ಅದಕ್ಕೆ ಅವ್ರನ್ನ ಹುಡುಕ ಪ್ರಸಾದ ಹತ್ರ ಬಂದಿದ್ವಿ.
ಪ್ರಸಾದ ಅಂದ್ರೆ ಬಂದಿದ್ದೀವಿ, ಪ್ರಸಾದನೂ ಇಲ್ಲ, ಅವರು ಇಲ್ಲ. ನೋಡಿ ಇಲ್ಲಿ. ಏಯ್ ಯಾರಪ್ಪ ನೀನು? ನೋಡ್ರಿ ಇಲ್ಲಿ ಏನದು, ಏನ್ ಬೋರ್ಡ್ ಅದು? ಮೊಗ್ಗಿ ಪುಸ್ತಕ ಅಡ್ವರ್ಟೈಸ್ಮೆಂಟ್ ಮಾಡ್ತಾವ್ರೆ ಧಾರಾವಾಹಿ ಇದು.
ಫುಲ್
ಜನ ಎಲ್ಲೆಲ್ಲೂ ಜನ, ಮಧ್ಯದಾಗ ಒಂದು ವಾಹನ. ನೋಡಿ ಗಾಯ್ಸ್, ತಿಂದವ್ರೆಲ್ಲ ಪ್ಲೇಟ್ ಇಲ್ಲೇ ಹಾಕ್ಬಿಟ್ಟವ್ರೆ, ಡಸ್ಟ್ಬಿನ್ ಹಾಕಿಲ್ಲ, ಏನಿಲ್ಲ. ಹಂಗೆ ಪ್ಲೇಟ್ ನೋಡ್ರಿ ಎಷ್ಟೊಂದು ಬಿದ್ದವೆ. ಸೈಫಲ್ ಗ್ಯಾಪ್ ಅಲ್ಲಿ ಅವ್ರು ಬೇರೆ ಬಂದು ಹಾಕೊಂಡ್ರು ನಮ್ಗೆ. ಏನು ಮಾಡಕ್ಕಾಗಲ್ಲ, ಜಾತ್ರೆಯಿಂದ ಬರ್ತಾ ಇರ್ತಾರೆ, ಫುಲ್ ಹಾಕ್ ಮಾಡೋದೆ ನಮ್ಗೆಲ್ಲ. ಯಾವ್ದೋ ಮಂಟಪ ನೋಡಿ, ಡೆಕೋರೇಷನ್ ಚೇಂಜ್ ಚೆನ್ನಾಗಿ ಮಾಡವ್ರೆ. ವಾ, ಇಲ್ಲಿ ತಿರುಪತಿ ತಿಮ್ಮಪ್ಪ ನೀನೇ ಕಾಪಾಡ್ಬೇಕಪ್ಪ.
ಗೋವಿಂದ ಗೋವಿಂದ.
ದೊಡ್ಡ ದೊಡ್ಡ ಕಾರು,
ಆಳುಗಳು ಮನುಷ್ಯರು ನಡೆದಾಡೋದೇ ಕಷ್ಟ.
ಕಾರ್ ಕಾರ್ ಕಾರ್, ಎಲ್ಲಿ ನೋಡಿ ಕಾರ್. ಜನ ಓಡೋದೇ ಕಷ್ಟ ಆಗೈತೆ. ಅಂದ್ರೆ ಇಲ್ಲಿ ಕಾರು ಬೈಕ್ ಉಳ್ದೆ ಅವಳಿ ಎಲ್ಲ ಮನೆ ಕಂಬಿಟ್ಟವ್ರೆ.
ಇಲ್ಲೇ ಆಗ್ತಲ್ಲ.
ಬರೀ ಖಾರ ಪುರಿನೇ. ಇದು ಊಟದಲ್ಲಲ್ವಾ?
ಹಾ, ಇದು ಊಟದ ಹಾಲು.
ನೋಡ್ರಿ ಊಟದಾಲು.
ಕುದುರೆ ಬಂತು, ಕುದುರೆ.
ಅಲ್ಲೂ ಕುದುರೆ, ಇಲ್ಲೂ ಕುದುರೆ.
ಅಲ್ಲೆಲ್ಲೂ ಕುದುರೆ. ಚಪ್ಪಲಿ ಹಾಕೊಂಡ್ಬಿಟ್ಟಿದ್ದೀನಿ ಅದಕ್ಕೆ. ಚಪ್ಪಲಿ ಹಾಕೊಂಡು ಅಲ್ಲೇ ನಾವು ಹೋಗೋರು.
ಏ ಹೋಗ್ಬೋದ್ ಬ್ರೋ. ಇದೇನಾ ತೇರು? ಇದೇನಾ ತೇರು? ದೇವಸ್ಥಾನ ಎಂಟ್ರಿ.
ಇದು ಫುಲ್ ಲಾಗ್ ಅವಾಲಿಂದ ಬಾ. ಏಕೆ ಫಾಸ್ಟಾಗಿ ಫಾಸ್ಟಾಗಿ ಬಾಯಲ್ಲಿ? ಹಾ, ಬರ್ತಾರೆ ಬಾ ಎಲ್ಲ ಅಲ್ಲೇ ಅವರಲ್ಲ. ಬಾಳೆಹಣ್ಣು.
Bro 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 bro, ಒಂದ್ ನಿಮಿಷ ತಡಿ ಬ್ರೋ, ಆಫ್ ಮಾಡಿದ್ಯಾ?
ಇದು ತೇರು,
ಇದು ಬಾಳೆಹಣ್ಣು.
ಇದು ಬಾಳೆಹಣ್ಣು, ತೇರಿಗೆ ಬಾಳೆಹಣ್ಣು.
ನಮ್ ಬ್ರೋ ಬ್ಯುಸಿ ಇರೋದ್ರಿಂದ ತೇರ್ ಎಳಿಬೇಕಾದ್ರೆ ಬಂದ್ ಎಳಿಲಿಲ್ಲ, ನಿಂತಾಗ ಎಸಿತಾವ್ರೆ. ಏನ್ ಮಾಡೋಣ ನಮ್ ಬ್ರೋ
ಗೈಸ್, ಲೇಟಾಗಿ ಬಂದ್ಬಿಟ್ಟಿದ್ದೀವಿ. ತೇರು ಎಳಿಬೇಕಾದ್ರೆ ಬ್ಯುಸಿ ಇದ್ವಿ, ಅದಕ್ಕೆ ಬರೋಕ್ಕಾಗಿಲ್ಲ.
ಕೆಲ್ಸ ಬ್ರೋದು ಹೆವಿ ಇಂಪಾರ್ಟೆಂಟ್ ವರ್ಕ್ ಇತ್ತು, ಮೀಟಿಂಗ್ ಇತ್ತು ಇವತ್ತು.
ಈಗ ನಿನ್ ತೇರು ಸ್ಟಾಪ್ ಆಗಿದೆ, ಇವಾಗ ಬಾಳೆಹಣ್ಣು ಬಂದ್ ನಾವು
ಬೇಡ. ಓಹೋ ಬಂದ್ರು.
ಎಲ್ಲಾರು ಒಂದೊಂದು.
ಲೇ ದೊಡ್ಡವ್ರಿಗೆ ಕೊಡ್ರು, ಅದು ಏನೋ ಮಾಡ್ತಿದ್ದೀರಾ
ಎಸೆ ಎಸೆ ಇವನು ಮುಂಬೈನ ನೋಡ್ರಿ ಸದಾನೆ ಬಾಳೆಹಣ್ಣು ಎಸೆ ಮುಂಬೈ.
ಅಣ್ಣ ಕೊಡಿ ಅಣ್ಣ.
ಇವನು ಮುಂಬೈನ ಇವನು.
ಬ್ರೋ? ಬ್ರೋ ಈ ಸತಿ ಕಪ್ ನಮ್ದೆ.
ಓಕೆ ಸರಿ,
ಬರೇನಾ?
ಜಸ್ಟ್ ಮಿಸ್ ಕಪ್ಪು. ಇವ್ರು ನೋಡ್ರಿ, ಮುಂಬೈ ಫ್ಯಾನ್ಸ್ ಇವನು, ಮುಂಬೈ ಫ್ಯಾನ್ಸ್ ಇವನು. ದೂರ ಐತೆ.
ನಮ್ ಬ್ರೋ ಎಸಿತಾವ್ರೆ.
RCB.
ಏನ್ ಬ್ರೋ ಇದು? ತಾಳಿ ಬ್ರೋ ಹಿಡ್ಕೋ.
ಬಾಳೆಹಣ್ಣು ಸಿಕ್ತು, ಅದಕ್ಕೆ ನಾವೇ ಮಾಡಕ್ಕಾಗಲಿಲ್ಲ ಬಿಡ್ರಿ. ನೀಟಾಗಿ ನೋಡ್ಕೊಡ್ರಿ ತೇರು.
ಏ ಖಾಲಿ ಆಯ್ತ್, ಬರ್ರಿ ಬರ್ರಿ. ಬಿಡಿ ಹೊಡ್ತಾರೆ. ಪ್ರಸಾದ ಖಾಲಿ ಆಯ್ತು, ಬರ್ರಿ ರೀ. ಏನ್ರಿ ನೀವು ಬರ್ತೀರಿ ಮೇಡಮ್ ಅವ್ರೆ?
ಬಿಟ್ಟು ಊಟ ಸಿಗ್ಲಿವಾ?
ತಾಳೆ ಇಂಟಿ ಅಜ್ಜಿ ತಗಜ್ಜಿ.
ಇನ್ನೊಂದ್ ಕೊಡು. ಪ್ರಸಾದ ಇಲ್ಲೇ ಕೊಡ್ತಾ ಇದಾರೆ. ಅದ ಇನ್ನೊಂದು ಎಲೆ ಕೊಡ್ರಿ ಒಂದು.
ಎಲ್ಲ ವಾಪಸ್ ವಾಪಸ್ ಹೋಗ್ತಾ ಇದೀವಿ.
ನಿಮ್ಗೇನ್ ಬೇಕು ಹೇಳ.
ಲೇಸರ್ ತಾಂತೀವಿ ನಾವು.
ಲೇಸರ್ ತಾಂಡೇನ ವಿಡಿಯೋ ಮಾಡ್ತಾವ್ರೆ.
ನಮಗೆ ಬೇಕು.
ಇವನ್ಗೆ ಲೇಸರ್ ಬೇಕಂತೆ, ಇನ್ನ ಚಿಕ್ಕ ಹುಡುಗ. ಇವನ್ಗೆ ಚಿಕ್ಕಪ್ಪ JCB ಆಟಾಡ್ತಾರಲ್ಲ, ಮಣ್ ತೆಗಿಬೇಕಂತ JCBಲಿ.
ನಮಗೆ ಲೇಸರ್ ಬೇಕು ಗಾಯ್ಸ್.
ಲೋಪರ್ ಬೈಕ್ ಕಟ್ಟೆ ವಯಸ್ಸಾಗೈತೆ.
ಹುಡುಗ ಗಾಗ ಗ್ಲಾಸ್ ತಗೊಂಡವನೆ.
ತಾಣ್ಲೇಬೇಕು.
ಅದ್ ನೋಡು.
ಯಾವ್ದು ಬೇಕು?
ಇದೇ ಚೆನ್ನಾಗಿ ತಗೋಬ್ರು.
ಇದನ್ನು ಟ್ರೈ ಮಾಡೋಣ.
ಅದ್ ಬೇಡ.
ಲಾಸ್ಟ್ ಈ ಕಡೆ ಲಾಸ್ಟ್.
ಇದಾ? ಹಾ.
ಚೆನ್ನಾಗಿಲ್ವಾ?
ಏ ಬೇಡ.
ಸಾಕು, ಆಫ್ ಮಾಡು.
ಇದೊಂದು ಟ್ರೈ ಮಾಡೋಣ.
ಲೇ ತಗೊಳ್ರು.
ಕೂಡ ಹಾಕೋ, ನಾನು ಟ್ರೈ ತೋರಿಸ್ತೀನಿ ನಿನ್ನ.
ಹೋಗ್ಲಾಲಿ.
ಬೇಡ ಬೇಡ ಬೇಡ.
ಇಲ್ಲ ಇಲ್ಲ, ಜಾತ್ರೆ.
ರಾಹುಲ್ ಜೀಟೋ.
ತೆಗಿ ತೆಗಿ.
ಅಲ್ಲಿ 46 ಐತೆ, 99 ಐತೆ, 93ನೇ ಇಲ್ಲ.
ಏ ಸೈಕ್. ನೈ.
ನಿಮ್ಮ ಯಜಮಾನ್ರು ಆಗಲ್ಲಪ್ಪ.
ನಮ್ ಬ್ರೋ ಜಾತ್ರೆಗೆ ಬಂದ್ ಜಾತ್ರೆ ಮಾಡ್ತಾವ್ರೆ. ಬ್ಯಾಡ ಬನ್ನಿ ಬ್ರೋ ಅಂದ್ರೆ ಇರಿ ಬ್ರೋ ಒಂದ್ ನಿಮಿಷ, ಇರಿ ಬ್ರೋ ಒಂದ್ ನಿಮಿಷ ಅಂತ ಎಲ್ಲ ಹಾಕೊಂಡ್ ಟೆಸ್ಟ್ ಮಾಡ್ತಾವ್ರೆ ಗುರು.
ಕೌಬಾಯ್.
ನಮ್ಗಂತೂ ಸಾಕಾಗ್ಬಿಟ್ಟೈತೆ. ಇಲ್ಲೊಬ್ಬ ಕೌಬಾಯ್.
ನಾನೊಂದ್ಸಲಿ. Bro, how can I help you ma'am?
ಅಲ್ಲಿ ಮಗ್ಗಿ ಜಾತ್ರೆ ಈ ಕಡೆ ಇಡ್ತಾರೆ. ಒಂದ್ ತಗೋ, ಆಮೇಲೆ ಬೇಕಾ ಅಲ್ಸ್ ಮಾರಿ ಇನ್ನೊಂದ್ ತಾಣಿ.
Ma'am, how can I help you?
ಏನಕ್ ಬೇಕು?
Give ma'am 100 rupees.
ಪಿನ್ನಿಗಿನ್ನೆಲ್ಲ ಹಾಕೊಂಡಿದ್ದೀರಾ?
Ma'am, 100 rupees.
Video ಮಾಡ. ನೀನ್ ಕೌಬಾಯ?
ಇಲ್ಲಪ್ಪ, ನಾನು ನೋಡಿದ್ದೀನಿ.
ಆಯ್ತಲ್ವಾ?
ಎಷ್ಟು?
ಏನ್ ಕಾಣಲ್ಲ.
ಒಂದೇ ತಗೊಂಡಿರೋದು.
ಎಷ್ಟು? ಒಂದೇ ಎಷ್ಟು?
100 ರೂಪಾಯಿ.
ವಾವ್,
ಬ್ಯೂಟಿಫುಲ್.
ಕಾಸ್ಟ್ಲಿ ಎಷ್ಟು?
ಸಾಕು.
ದೇಸಿ ಆಟ, ದೇಸಿ ಮನರಂಜನೆ.
ಓ, ಇದು ಬರಲಿ, ಬರೈತ್ ಬರ.
ಗೊತ್ತಾಯ್ತು ಎಲ್ಲ.
ಏನಾಯ್ತು?
ಜಿಗಿ ಜಿಗಿ ಲೈ.
ನಮ್ ಬ್ರೋ ಅವರು ಜಿಗಿ ಜಿಗಿ ಲೈಟ್ ತಾಟಿದ್ದಾರೆ, ಲೇಸರ್ ಲೈಟ್ಗಳು.
ಜೋರ ಮಾತಾಡ್ಬೇಕು ಸ್ವಾಮಿ, ಗೊತ್ತಾಗಲ್ಲ.
ಲೇ ಎಲ್ಲ ಆಗ್ತಿದ್ಯೋ
ಜಿಗಿ ಜಿಗಿ.
ಎಲ್ಲಾರು ನಾಲ್ಕು
ಈ ನನ್ನ ಮಕ್ಳು ಏನ್ ಕ್ವಾಟ್ಲೆ ಕೊಡ್ತಾವ್ರೆ ಅಂದ್ರೆ.
ನಮ್ಮ ಮುಖ ಕರ್ಕೊಂಬನ್ನಿ.
ಏನ್ ಜಾತ್ರಲ್ಲಿ ಕ್ವಾಟ್ಲೆ ಕೊಟ್ಕೊಂಡು ಓಡಾಡ್ಕೊಂಡ್ ಕುತ್ಕೊಂಡವ್ರೆ. ಲೇ ಈ ಕಡೆ ಯಾಕ್ರು?
ಹೊಸ ನೋಟು.
ಸುಮ್ಮನೆ ನೋಡ್ಕೊಂಡು ಹೋಗಾರ ಬರ್ರಿ.
ಹಾ ಆಯ್ತು ಹೋಗಪ್ಪ. ಬ್ರೋ ನಾಟಕ ನೋಡಕ್ ಹೋಗ್ತಾವ್ರೆ.
ಜಾಸ್ತಿ ಲೆಂತ್ ಬೇಡ.
ಬಸ್ಗೂ ಬಿಡ್ತಿಲ್ಲ, ಎಲ್ಲದಕ್ಕೂ ಲೇಸರ್ ಹಾಕೊಂಡು ಹೋಯ್ತಾವ್ರೆ ಇವ್ರು. ಇವ್ರು ಅವ್ರಿಗೆ ಹಾಕ್ತಾವ್ರೆ.
ಲೇಸರ್ ಬಾಯ್ಸ್, ಲೇಸರ್ ಬಾಯ್ಸ್ ಇವರು. ಚಿಕ್ಕ ಹುಡುಗರು ಎಷ್ಟೋ ಬೆಸ್ಟು. ಆದ್ರೂ ಒಂದ್ ಮಾತು ಸತ್ಯ ಬಿಡಿ, ಎಷ್ಟೇ ದೊಡ್ಡ ಚಿಕ್ಕ ಹುಡುಗರು ಇರ್ಬೇಕು ಅಂತ ಹಳಿಪಟ್ಟ ಮೂವಿಲಿ ಹೇಳಿಲ್ವಾ ಅಲ್ವಾ? ಹೌದು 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 ಹೌದು. ಹಾ ಹಾ ಹಾ. ಲೇ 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 ಲೇ, ಹೆಂಗ್ ಆಟ ಆಡ್ತಾವ್ರೆ ಅಂದ್ರೆ ಹೆಣ್ಮಕ್ಳು ಮೂರ್ ಮೂರ್ ಜನನು ಒಂದೇ ಆಗ್ತಾವ್ಲೇ.
ಅಸಮ್ಮ ಗ್ಯಾಂಗ್.
ಜಾತ್ರೆಗೆ ಜಾತ್ರೆ ಬಾಯ್ಸ್ ಇವರು.
ಬೇಟ, ನಿಂದು ಹಾಕು.
ವಾವ್ ವಾವ್,
ಒಂದೊಂದ್ಸರಿ ಹಾಕು.
ಅಲ್ಟಿಮೇಟ್.
ಇವಂತೂ ಎಲ್ಲಾರ್ಗು ಆಗ್ತಾವ್ರೆ.
ಇದೇ ಇರ್ಲಿ, ಇದೇ ಇರ್ಲಿ, ಇದೇ ಇರ್ಲಿ, ಇದೇ ಹಾಕಿರಿ, ಎಲ್ಲಾರು ಹಾಕಲ್ರಿ.
ಅಯ್ಯೋ.
ಅದು ಹೆಂಗೈತೆ?
ಅಗ್ಗೋ.
ಯಾರಿದ್ರೇನು?
ಏ ನಡ್ರೋ ನಡ್ರೋ. ಜಾತ್ರೆ ಬಾಯ್ಸ್ ವಿತ್ ನಾಟಕ ಬಾಯ್ಸ್. ಸಂಪೂರ್ಣ ರಾಮಾಯಣ ಸೀನ್ ನಡೀತಾ ಇದೆ. ಭರತನಿಗೆ ಪಟ. ಶ್ರೀರಾಮ ಇಲ್ಲೇ ಅವನೇ ನಮ್ ರಾಮ. ರಾಮ, ಸೀತೆ ಎಲ್ಲಿ ಬಿಟ್ಟೆ? ಏಯ್
ಅದಕ್ಕೆ ನಿನ್ ಕಡೆ ಬರ್ರಿ.
ನಮ್ ಭಟ್ರು
ಯಾರು ನೋಡ್ತಾರ ಅಲ್ಲಿ? ಯಾರು ನಮ್ಮನ್ನ ನೋಡ್ತಾವ?
ಇನ್ನ ಲೇಟ್, ಇನ್ನೂ ಒಂದು 10:30, 11.
ಇವ್ರು ನಿಂತ್ಕೊಂಡು ಇವ್ರು ಎಂತ ಕೆಲಸ ಮಾಡ್ತಾವನೆ ಅಂದ್ರೆ ಇವನು.
ಇಲ್ಲ.
ಅವ್ರ ಮೇಲೆ ಇವ್ರ ಮೇಲೆ ಎಲ್ಲ ಬಿಡ್ಕೊಂಡು ಕೂತ್ಕೊಂಡವನು.
ಯಾರನ್ ಪಕ್ಕ
ಇವ್ರೇನು ನಿಂದು ಹಾಕ್ರಿ.
devarayanadurga ಕತ್ಲೆ ಲೈಟ್ ಆಫ್ ಮಾಡ್ತೀನಿ, ಕತ್ಲೆ ಹೋಗಿ
ಕತ್ಲಿಗೆ ಹೋಗು. ಸಾಕಾ? ಅದು ಅವ್ರು ಹೋಗಿದ್ದಾರೆ ಕತ್ಲಲ್ಲಿ ಹಾಕ್ತಾರೆ. ಯಾವುದು ಎಷ್ಟು ನಿಂದಲ್ಲಿ ನೋಡು, ಒಳ್ಳೆ ಟೈಮ್ ಪಾಸ್ ಆಯ್ತು.
ಕಳ್ಸು ಕಳ್ಸು ಅವ್ರಿಗೆ. ವಾಪಸ್ ಮನೆಯ ಕಡೆ ನಮ್ಮ ಪಯಣ. ನೋಡಿ ನಮ್ಮ ಹುಡುಗ ಲೇಸರ್ ಆಡ್ದಾಗ ಹೆಂಗ್ ಆಟ ಆಡ್ತಾವನೆ.
ನೋಡೋಣ.
ವಾಪಸ್ ಮನೆಯ ಕಡೆ ನಮ್ಮ ಪಯಣ. ಚೆನ್ನಾಗಿರೋ ಕಂಪ್ಲೀಟ್ ಆಗುತ್ತಿಲ್ಲ.
ಗೆಳೆಯರೇ, ಗೆಳೆಯರೇ, ನಿಮ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಂದ್ರೆ ವಿಡಿಯೋ, ಒಳ್ಳೊಳ್ಳೆ ವಿಡಿಯೋ ಬರುತ್ತೆ ಇನ್ಮೇಲೆ ಚಾನಲಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ರಪ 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 ಮಾಮಿ.
ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಲೈಕ್ ಕೊಟ್ಟು ಒಂದು ಫಾಲೋ ಮಾಡಿ, ಶೇರ್ ಮಾಡ್ರ.